ಚೀಟಿ ಇದೆ, ಇದಕ್ಕೆ ನಾನು ತಿಳಿಸ್ತೀನಿ. ಇದರಲ್ಲಿ ಕೆಲವೊಂದು ಸತ್ಯಗಳಿದೆ, ಅಲ್ಲಿ ಆಗಿರೋ ಘಟನೆಗಳಲ್ಲಿ ಇದು ಒಂದು
ನೋಡ್ಬೋದು. ಏನಂತ ಯಮನೂರೇಶ್ವರ ದೇವಸ್ಥಾನ Mahalroja ಅಂತ ಹೇಳ್ಬಿಟ್ಟು ಇಲ್ಲಿ ತುಂಬಾ ಟ್ರೋಲ್ ಆಗಿರುವಂತಹ, ಅದೇ ರೀತಿ ತುಂಬಾ ಪವಾಡಗಳನ್ನ ಓದಿರುವಂತಹ Mallikarjun Mutya ಅವರು ಇರುವಂತಹ ಪ್ಲೇಸ್ ಅಲ್ಲಿ ನಾನಿದ್ದೀನಿ.
ಅದೇ ರೀತಿ ಕೆಲವೊಂದೆಲ್ಲ ರಹಸ್ಯಗಳನ್ನ ನಾನು ನಿಮ್ಗೆ ತಿಳಿಸ್ಬೇಕು. ಅದ್ರ ಬಗ್ಗೆ ಕೆಲವೊಂದು ಒಂದು ಚೀಟಿ ಇದೆ, ಆ ಚೀಟಿ ಬಗ್ಗೆನೂ ನಾನು ನಿಮ್ಗೆ ತಿಳಿಸ್ತೀನಿ. ಸ್ನೇಹಿತರೆ ನಮಸ್ತೆ. ಏನಪ್ಪಾ ಅಂದ್ರೆ ಇವಾಗ ಆಲ್ರೆಡಿ ಟೈಟಲ್ ಅನ್ನು ನೋಡಿ ನಿಮ್ಗೆ ಗೊತ್ತಾಗ್ಬಿಟ್ಟಿರುತ್ತೆ, ತುಂಬಾನೇ ಟ್ರೋಲ್ ಆಗಿರುವಂತಹ, ಅದೇ ರೀತಿ ಈ ಚಿಕ್ಕ ವಯಸ್ಸಲ್ಲೇ ಮುತ್ಯ ಆಗಿರುವಂತಹ Mallikarjun Mutya ಬಗ್ಗೆ ನೀವು ಆಲ್ರೆಡಿ ಟ್ರೋಲ್ಗಳನ್ನ ನೋಡಿರ್ತೀರಾ, ತುಂಬಾ ಟ್ರೋಲ್ಗಳನ್ನ ನೋಡಿರ್ತೀರಾ, ತುಂಬಾ ಟ್ರೋಲ್ ಆಗಿದ್ದಾರೆ. ಅದೇ ರೀತಿ ಕನ್ನಡ ಆಗಿರ್ಬೋದು, ತೆಲುಗು ಆಗಿರ್ಬೋದು, ಬೇರೆ ಬೇರೆ ಲ್ಯಾಂಗ್ವೇಜ್ಗಳಲ್ಲೂ ಕೂಡ ಅವ್ರ ಬಗ್ಗೆ ವಿಡಿಯೋನ ಮಾಡಿ ಹಾಕ್ತಾ ಇದ್ದಾರೆ. ಬಟ್ ನಾನು ಏನು ಅನ್ಕೊಂಡೆ ಅಂದ್ರೆ, ಇಲ್ಲಿ ಕುತ್ಕೊಂಡು ನಾನು ಏನ್ ಮಾಡಿದ್ರೆ ಅಂದ್ರೆ, ನಾನು ಏನೋ ಒಂದು ವಿಡಿಯೋ ಮಾಡಿ ಹಾಕಿದ್ರೆ ಏನಾಗುತ್ತೆ, ನಾರ್ಮಲ್ ಎಲ್ಲರಲ್ಲಿ ನಾನೊಬ್ಬನಾಗ್ಬಿಡ್ತೀನಿ. ಅದಕ್ಕೆ ಅಂತ ಹೇಳ್ಬಿಟ್ಟು ನಾನು ಏನ್ ಮಾಡಿದೆ ಅಂದ್ರೆ, ಹೋಗೋಣ ಎಲ್ಲಿಗೆ, ಯಾದಗಿರಿ ಜಿಲ್ಲೆಯ ಶಹಪುರ್ ತಾಲೂಕಿನ Mahalroja ಅನ್ನೋ ಒಂದು ಊರಲ್ಲಿರುವಂತಹ Mallikarjun Mutya ಅವ್ರನ್ನ ನೋಡೋಣ. ಅಂದ್ರೆ ಯಾವ ರೀತಿ ಇದ್ದಾರೆ, ಈ ಟ್ರೋಲರ್ಸ್ ಏನ್ ಹಾಕ್ತಾ ಇದಾರೆ ಅದು ನಿಜಾನ, ಏನ್ ಅಲ್ಲಿ ಏನ್ ನಡೀತಾ ಇದೆ, ಅಲ್ಲಿ ಸುತ್ತಮುತ್ತಲು ಏನೆಲ್ಲ ನಡೀತಾ ಇದೆ ಅಂತ ಹೇಳ್ಬಿಟ್ಟು ನೋಡಕ್ಕೆ ನಾನ್ ಹೊರಟಿದ್ದು ಬೆಂಗಳೂರಿಂದ ಯಾದಗಿರಿಗೆ. ಯಾದಗಿರಿಗೆ ಹೋದೆ. ಯಾದಗಿರಿ ಹೋದ್ಮೇಲೆ ಅಲ್ಲಿಂದ ಶಹಾಪುರಕ್ಕೆ ಹೋದೆ. ಶಹಾಪುರಕ್ಕೆ ಹೋದ್ಮೇಲೆ ಮಹಲ್ ರೋಜಾಗೆ ಇನ್ನೊಂದು ಹೇಳ್ಬೇಕು ಅಂದ್ರೆ ನಿಮ್ಗೆ ಮುಂಚೆ ಮಹಲ್ ರೋಜಾಗ ಒಂದು ಕೂಡ ಬಸ್ಸಿನ ಅವೈಲೇಬಿಲಿಟಿ ಇರ್ಲಿಲ್ಲ. ಅದೊಂದು ಚಿಕ್ಕ ಗ್ರಾಮ, ಅಲ್ಲಿ ಒಂದು ಬಸ್ ಕೂಡ ಅವೈಲೇಬಲ್ ಇರ್ಲಿಲ್ಲ. ಬಟ್ ಇವಾಗ ಅಂದ್ರೆ ಅವ್ರಿಗೊಂದು ಬಸ್ನ ಬಿಡ್ತಾ ಇದಾರೆ. Mallikarjun Mutyaನ ನೋಡಕ್ ಬರೋ ಅಂತವ್ರು ಅಲ್ಲಿಗೆ ಬರ್ತಾ ಇದಾರೆ ಅಂತಾನೆ ಹೇಳ್ಬೋದು. ಇವಾಗ ಲೇಟ್ ಮಾಡೋದ್ ಬೇಡ. ಏನಪ್ಪಾ ಅಂದ್ರೆ ನಾನು ಹೋದೆ, ಏನೇನಾಯ್ತು, ನನಗೆ ಯಾವ್ಯಾವ ಕ್ಲಿಪ್ನ ಸಿಕ್ತು, ಮತ್ತೆ ಅದೇ ರೀತಿ ಕೆಲವೊಂದೆಲ್ಲ ರಹಸ್ಯಗಳನ್ನ ನಾನು ನಿಮ್ಗೆ ತಿಳಿಸ್ಬೇಕು. ಅದ್ರ ಬಗ್ಗೆ ಕೆಲವೊಂದು ಒಂದು ಚೀಟಿ ಇದೆ, ಆ ಚೀಟಿ ಬಗ್ಗೆನೂ ನಾನು ನಿಮ್ಗೆ ತಿಳಿಸ್ತೀನಿ. ಇದ್ರಲ್ಲಿದೆ ಸತ್ಯ. ಅದಕ್ಕೂ ಮುಂಚೆ ಏನಪ್ಪಾ ಅಂದ್ರೆ ಅಲ್ಲಿ ಏನಾಯ್ತು, ಏನ್ ಓದೆ, ಏನೆಲ್ಲ ಶೂಟ್ ಮಾಡ್ದೆ ಅಂತ ಹೇಳ್ಬಿಟ್ಟು ಮೊದಲು ನೋಡ್ಕೊಂಡ್ ಬನ್ನಿ.
ನಮಸ್ತೆ, ನಾನು ಗಜಾನಂದ್, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ಇವಾಗ ಎಲ್ಲಿ ಬಂದಿದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಎಲ್ಲೆಂದ್ರೆ ಯಮನೂರೇಶ್ವರ ದೇವಸ್ಥಾನಕ್ಕೆ ಹೋಗೋ ದಾರಿಲಿದ್ದೀನಿ. ಎಲ್ಲಪ್ಪ ಅಂದ್ರೆ ನೀವು ನೋಡ್ಬೋದು, ಏನಂತ ಯಮನೂರೇಶ್ವರ ದೇವಸ್ಥಾನ Mahalroja ಅಂತ ಹೇಳ್ಬಿಟ್ಟು ಇಲ್ಲಿ ತುಂಬಾ ಟ್ರೋಲ್ ಆಗಿರುವಂತಹ, ಅದೇ ರೀತಿ ತುಂಬಾ ಪವಾಡಗಳನ್ನ ಓದಿರುವಂತಹ Mallikarjun Mutya ಅವರು ಇರುವಂತಹ ಪ್ಲೇಸಲ್ಲಿ ನಾನಿದ್ದೀನಿ. ಇದು ಇರೋದು ಎಲ್ಲಪ್ಪ ಅಂದ್ರೆ ಯಾದಗಿರಿ ಡಿಸ್ಟಿಕ್ ಶಹಾಪುರ್ ತಾಲೂಕಲ್ಲಿರುವಂಥದ್ದು Mahalroja ಅಂತ ಹೇಳ್ಬಿಟ್ಟು ಅಲ್ಲಿಗೆ ಬಂದಿದ್ದೀನಿ ನಾನು. ಬೆಂಗಳೂರಿಂದ ಬಂದು ಯಾದಗಿರಿಗೆ ಬಂದು, ಯಾದಗಿರಿಂದ ಶಹಾಪುರಕ್ಕೆ ಬಂದು, ಶಹಾಪುರಿಂದ ಇಲ್ಲಿಗೆ ಬಂದಿದ್ದೀನಿ. ಬನ್ನಿ ಇವಾಗ ಹೋಗೋಣ, ಅಲ್ಲಿ ಮುತ್ಯಾದಾರ ನೋಡೋಣ, ಅಂದ್ರೆ ಯಾರು Mallikarjuna ಮುತ್ಯಾದಾರ ನೋಡೋಣ, ಅವ್ರ ಮಠ ಹೆಂಗೈತೆ ನೋಡೋಣ, ಮಾತಾಡ್ಸೋಣ, ಯಾರು ಭಕ್ತರು ಬಂದ್ರೆ ಮಾತಾಡೋಣ, ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ಬರ್ರಿ, ನನಗೂ ಕುತೂಹಲ ಐತಿ, ಹೋಗೋಣ.
ಓಹೋ, ಅದಾರ ಅನ್ಸುತ್ತೆ, ಇದಾರ ಅನ್ಸುತ್ತೆ. ಅಲ್ಲಿ ಮೇಲೆ ಎಲ್ಲ ಜನ ಸೇರಿದ್ದಾರೆ. ಅಂದ್ರೆ ಇವಾಗ ನಾವು ಎಲ್ಲಿ ಬಂದಿದೀವಿ ಅಂದ್ರೆ Mallikarjun Mutya ಏನಿದ್ದಾರೆ, ಅವ್ರೇನು ವಾಸವಾಗಿದ್ದಾರೆ, ಅದೇ ಮಠದ ಹತ್ರ ಬಂದಿದೀವಿ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಕರೆಕ್ಟಾಗಿ ನಾವು ಕಾರ್ಗಳನ್ನ ನೋಡಿದ್ರೆ ನಮಗೆ ಒಂಥರ ಶಾಕ್ ಆಗ್ತದೆ, ಎಷ್ಟೊಂದು ಕಾರ್ಗಳು ಬಂದಿದಾವಂತಲ್ಲ. ಅದು ಅಲ್ಲಿ ಅವ್ರ ಮೇಲೆ ಇರ್ಬೋದು ಅಂತ, ಯಾಕೆಂದ್ರೆ ಅಲ್ಲಿ ಮೇಲೆ ತುಂಬಾ ಜನ ಇದ್ದಾರೆ, ಮೇಲೆ ಇರ್ಬೋದು ಅಂತ ಅನ್ಕೊಳ್ತಾ ಇದ್ದೀನಿ. ತುಂಬಾ ದೂರದಿಂದ ಬಂದಿದೀವಿ, ನೋಡ್ಬೇಕು ಸಿಗ್ತಾರೆ ಇಲ್ಲ ಅಂದ್ರೆ. ಆಲ್ಮೋಸ್ಟ್ ಯಾರಿಗೂ ಇಂಟರ್ವ್ಯೂನ ಕೊಟ್ಟಿಲ್ಲ ಅನ್ನೋದನ್ನ ಕೇಳಿದ್ದೀನಿ. ಬಟ್ ನೋಡೋಣ, ನಮಗ್ ಕೊಟ್ರೆ ಕೆಲವೊಂದು ಕ್ವಶನ್ಸ್ಗಳಿದಾವೆ, ಅವ್ರ ಬಗ್ಗೆ ಆಗಿರ್ಬೋದು, ಅದು ಟ್ರೋಲ್ ಬಗ್ಗೆ ಆಗಿರ್ಬೋದು, ಎಲ್ಲ ಕೇಳೋಣ ಬನ್ನಿ. ಇವಾಗ ಏನು ಇದನ್ನೆಲ್ಲ ನೋಡ್ಕೊಂಡ್ ಬಂದ್ರಲ್ಲ, ಇದು ನಾನು ಆ ಮಠ ಎಂಟರ್ ಆಗಕ್ಕೂ ಮುಂಚೆ ಶೂಟ್ ಮಾಡಿರುವಂತ ವಿಡಿಯೋ. ಇವಾಗ ಹೇಳ್ತೀನಿ ಏನಪ್ಪಾ ಅಂದ್ರೆ, ಇಲ್ಲಿ ಟ್ರೋಲರ್ಸ್ ಆಗಿರ್ಬೋದು, ಅದೇ ರೀತಿ ಬೇರೆ ಬೇರೆ ಆಗಿರ್ಬೋದು, ಅವ್ರ ಬಗ್ಗೆ ತುಂಬಾನೇ ಹೇಳಿದ್ದಾರೆ. ಅವ್ರ ಹಂಗೆ, ಅವ್ರ ಹಿಂಗೆ, ಅವ್ರ ಹಿಂಗ್ ಮಾಡ್ತಾರೆ, ಹಂಗ್ ಮಾಡ್ತಾರೆ ಅಂತ. ಬಟ್ ನಾನ್ ನಿಮ್ಗೆ ಹೇಳೋದೊಂದೇ ಏನಪ್ಪಾ ಅಂದ್ರೆ, ಯಾವ್ದು ಸತ್ಯ ಯಾವ್ದು ಅಸತ್ಯ ಅದನ್ನ ಮೊದಲು ತಿಳ್ಕೊಬೇಕಾಗತ್ತೆ. ಇಲ್ಲೇ ಕುತ್ಕೊಂಡು ನಾವೇನು ಅಂದ್ರೆ ಗ್ರೌಂಡ್ ಲೆವೆಲ್ಗೆ ಇಳಿದೆ ಇಲ್ಲೇ ನಾವು ಕುತ್ಕೊಂಡು ಏನೋ ಮಾಡಕ್ಕೆ ಆಗಲ್ಲ. ಅದಕ್ಕೋಸ್ಕರ ಇನ್ನೊಂದು ಹೇಳ್ಬೇಕು ಅಂದ್ರೆ, ನಿಮ್ಗೆ ನೀವು ಯಾವ್ದು ನಂಬ್ತೀರಾ ಅಥವಾ ನಂಬಲ್ವೋ ಅದು ನಿಮಗೆ ಬಿಟ್ಟಿದ್ದು. ಓಕೆ, ನಿಮ್ಗೆ ನಂಬಿ ಅಂತಾನೂ ನಾನು ಹೇಳ್ತಾ ಇಲ್ಲ, ನಂಬೇಡಿ ಅಂತಾನೂ ಹೇಳ್ತಾ ಇಲ್ಲ. ನೀವು ಯಾವ್ದನ್ನ ಕಣ್ಣಾರೆ ಕಂಡಿರ್ತೀರಾ, ಆದ್ರೆ ಏನು ಅಂತ ಹೇಳ್ತಾರೆ, ಕಣ್ಣಾರೆ ಕಂಡ್ರು ಪ್ರಮಾಣಿಸಿ ನೋಡು ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ನೀವು ನಾನು ಹೇಳೋದನ್ನ ನಂಬೋದು, ಬಟ್ ನಂಬ್ದೇನು ಇರ್ಬೋದು. ಅಲ್ಲಿ ಆಗಿರುವಂತಹ ಕೆಲವು ಘಟನೆಗಳನ್ನ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಏನಪ್ಪಾ ಅಂದ್ರೆ, ಫಸ್ಟು ಎಲ್ರು ಹೇಳ್ತಾ ಇರೋದು Mallikarjun Mutya ಒಬ್ರು ಸುಳ್ಳು ಬುರುಕರು. ಅದೇ ರೀತಿ ಏನಂದ್ರೆ ಅವರು ಪವಾಡಗಳನ್ನ ಏನೂ ಮಾಡಿಲ್ಲ, ಬಟ್ ಇಲ್ಲಿ ನಾವೆಲ್ಲ ನೋಡ್ತಾ ಇರೋದು ಅವರು ಚಿಕ್ಕ ಏಜು, ಇವನ್ನೆಲ್ಲ ಏನ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಹೇಳ್ತಾ ಇದಾರೆ. ಇನ್ನೊಂದು ಏನಂದ್ರೆ, ಯಾರು Mallikarjun Mutya ಅಂತ ತಿಳ್ಕೊಬೇಕಾಗತ್ತೆ ಫಸ್ಟ್. ಇವಾಗ ನಾನು ಅಲ್ಲಿ ಹೋಗಿ ಗ್ರೌಂಡ್ ರಿಪೋರ್ಟ್ ಮಾಡಿ ತಿಳ್ಕೊಂಡಿರುವಂತಹ ಒಂದು ಸತ್ಯ ಏನಪ್ಪಾ ಅಂದ್ರೆ, ಒಬ್ಬ ದಂಪತಿಗಳು, ಯಾರು ಗಂಡ ಹೆಂಡತಿ ಏನ್ ದಂಪತಿಗಳಿದ್ದಾರೆ, ದಂಪತಿಯ ಗಂಡ ಏನಂದ್ರೆ ಈ ಯಾರು Mallikarjun Mutya ಅಂತ ನಾವೇನ್ ಕರಿತಾ ಇದೀವಿ, ಅವರ ತಂದೆ. ಅವ್ರು ಏನ್ ಮಾಡ್ತಾ ಇದಾರೆ, ದೇವ್ರ ಹೇಳ್ತಾ ಇರ್ತಾರೆ, ಇದೇ ರೀತಿ ಪವಾಡಗಳನ್ನ ಮಾಡ್ತಾ ಇದಾರೆ. ಅವ್ರು ಹೇಳಿರೋ ಪ್ರಕಾರ, ನನಗ್ ಹೇಳಿರೋ ಪ್ರಕಾರ ಏನು ಅಂದ್ರೆ, ಈಗ ಎಷ್ಟು ಫೇಮಸ್ ಆಗಿದ್ದಾರೆ Mallikarjun Mutya, ಇದಕ್ಕಿಂತಾನೂ ಜಾಸ್ತಿಯಾಗಿ ಪವಾಡಗಳನ್ನ ಮಾಡ್ತಾ ಇದ್ರು. ಅದೇ ರೀತಿ ಜಾಸ್ತಿಯಾಗಿ ಬಂದ ಭಕ್ತರಿಗೆ ಅಥವಾ ಯಾರೆಲ್ಲ ನನಗೆ ಸಹಾಯ ಬೇಕು, ನನಗೆ ಈ ರೀತಿ ಪ್ರಾಬ್ಲಮ್ ಇದೆ ಅಂತೇಳಿ ಬಂದವ್ರಿಗೆ ಅಂದ್ರೆ ಪರಿಹಾರನ ಕೊಡ್ತಾ ಇದ್ರು ಅವ್ರ ತಂದೆ. ಬಟ್ ಅಷ್ಟೊಂದು ಬೆಳಕಿಗೆ ಬಂದಿರ್ಲಿಲ್ಲ, ಈ ರೀತಿಯ ಸೋಷಿಯಲ್ ಮೀಡಿಯಾಗಳು ಆ ಟೈಮಲ್ಲಿ ಇರ್ಲಿಲ್ಲ ಅನ್ನೋ ಮಾತು ಅಲ್ಲಿ ಹೇಳಿದ್ದಾರೆ. ಅದ್ರ ಜೊತೆಗೆ ಏನಪ್ಪಾ ಅಂದ್ರೆ, ಅವರು ಅಂದ್ರೆ ತೀರೋಗ್ತಾರೆ. ಯಾರು Mallikarjun Mutya ಅವರ ತಂದೆ ತೀರೋದ್ಮೇಲೆ ಇವರಿಗೆ 4 ಜನ ಮಕ್ಳಿರ್ತಾರೆ. ಮುಂಚೆ 4 ಜನ ಮಕ್ಕಳು, 4 ಜನ ಮಕ್ಕಳಲ್ಲಿ Mallikarjun Mutya ಅವರು ಎರಡನೇವರು. ಮೊದಲನೇವ್ರು ಏನ್ ಮಾಡ್ತಾ ಇದಾರೆ ಅಂತಂದ್ರೆ, ಇವ್ರ ಜೊತೆಗೇನೆ ಇದೆಲ್ಲ ಏನು ಮಠ ಏನಂತ ಇದೆ ಮಠನ ನಿರ್ವಹಣೆ ಮಾಡ್ತಾ ಇದಾರೆ ಮೊದಲನೇವರು. ಎರಡನೇವರು ಈ ರೀತಿಯ ಪವಾಡಗಳನ್ನ ಮಾಡ್ಕೊಂಡು ಈ ರೀತಿಯ ಆ ದೇವರನ್ನ ಹೇಳೋದು ಅಂದ್ರೆ ನಮ್ಮ ಸೈಡ್ ಉತ್ತರ ಕರ್ನಾಟಕ ಸೈಡ್ ಅಲ್ಲಿ ದೇವರ ಹೇಳೋದು ಅಂತ ಕರೀತಾರೆ. ಈ ರೀತಿ ಪವಾಡಗಳು ಮಾಡೋದು, ದೇವರ ಹೇಳೋದು, ಇಲ್ಲಾಂದ್ರೆ ಯಾರಾದ್ರೂ ಒಬ್ರು ಬಂದ್ರೆ ಅವ್ರ ಹೆಸರು ಕೇಳ್ದೇನೆ ನಿನ್ ಹೆಸರು ಇದು, ಇಲ್ಲ ಅಂದ್ರೆ ಇಲ್ಲ ನೀನ್ ಇದೇ ಕಾರಣಕ್ಕೆ ಬಂದಿದ್ಯಾ, ನೀನ್ ಇದಕ್ಕೋಸ್ಕರನೇ ಬಂದಿದ್ಯಾ, ನಿನ್ಗೆ ಇದು ಪ್ರಾಬ್ಲಮ್ ಇದೆ, ನಿನ್ಗೆ ಆ ಪ್ರಾಬ್ಲಮ್ ಇದೆ ಅಂತ ಹೇಳೋದನ್ನ ನಮ್ ಸೈಡು ದೇವರ ಹೇಳೋದು ಅಂತ ಹೇಳ್ತಾರೆ. ಅಕಸ್ಮಾತ್ ಏನಾದ್ರು ಈಗ ಯಾರೋ ಒಬ್ರು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಜಾಸ್ತಿ ಕುಡಿತಾ ಇದ್ರು, ಅದೇ ರೀತಿ ಮನೇಲಿ ಬಂಗಾರ ಗಿಂಗಾರ ಏನಾದ್ರು ಕಳೆದೋಯ್ತು ಅಂದ್ರೆ ಸಿಗುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಅದಕ್ಕೋಸ್ಕರ ಇವರು ದೇವ್ರ ಹೇಳೋರು ಅಂತ ಕರೀತಾರೆ. ಈಗ ಅವ್ರ ತಂದೆ ಮಾಡ್ತಾ ಇದ್ರು ಮುಂಚೆ, ಆಮೇಲೆ ಇವ್ರು ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ರೆ. ಮೂರನೇ ಹುಡ್ಗ, ಮೂರನೇ ಮಗ ಏನಪ್ಪಾ ಅಂತಂದ್ರೆ ಅವರು ಡಿಪ್ಲೊಮಾ ಓದ್ಕೊಂಡು, ಅಂದ್ರೆ ಬೇರೆ ಅಂದ್ರೆ ಅವರು ಓದ್ತಾ ಇದಾರೆ, ಮೂರನೇ ಮಗ ಓದ್ತಾ ಇದಾರೆ, ನಾಲ್ಕನೇ ಮಗ ಓದ್ತಾ ಇದಾರೆ. ಬಟ್ ಈಗ ಸದ್ಯಕ್ಕೆ ಇರೋದಂದ್ರೆ ಈ ಮಲ್ಲಿಕಾರ್ಜುನ್ ಮುತ್ಯನ ಅಣ್ಣ ತಮ್ಮಂದಿರು ಟೋಟಲ್ ಆಗಿ ಇವರು 4 ಜನ. ಅವರ ತಾಯಿ ಕೂಡ ಇವಾಗಿದ್ದಾರೆ, ಅಲ್ಲೇ ಇದ್ದಾರೆ. ಅಂದ್ರೆ ಸೇವೆ ಮಾಡ್ಕೊಂಡು ಜನಗಳು ಏನ್ ಬರ್ತಾ ಇದಾರೆ ಮಹಲ್ ರೋಜಾಗೆ, ಅಲ್ಲಿ ಸೇವೆಗಳನ್ನ ಮಾಡ್ತಾ ಇದ್ದಾರೆ. ಫಸ್ಟ್ ನನಗೊಂದು ಕೆಲವೊಂದು ಅಂಶಗಳು ಅಲ್ಲಿ ಕಂಡು ಬಂತು, ಅವೆಲ್ಲ ಏನ್ ಅಂಶಗಳು ಅಂತ ನೋಡೋಣ. ಬಟ್ ನೀವು ಕೇಳ್ಬೋದು ಏನಪ್ಪಾ ಅಂದ್ರೆ ಎಲ್ಲಿ ಶೂಟ್ ಮಾಡಿರೋದು, ಎಲ್ಲಿ ಕ್ಲಿಪ್ಗಳೇ ಇಲ್ಲ, ಏನು ಆಗ್ತಾ ಇಲ್ವಲ್ಲ ಏಕೆ ಅಂತ ಹೇಳ್ಬಿಟ್ಟು ನೀವು ಕೇಳೋದಾದ್ರೆ ಅವ್ರು ಹೇಳಿದ್ದು ನನಗೊಂದೇ, ವಿಡಿಯೋ ಮಾಡಬೇಡ, ವಿಡಿಯೋನ ಮಾಡಬೇಡ, ಯಾವುದೇ ಕಾರಣಕ್ಕೂ ವಿಡಿಯೋನ ಮಾಡಬೇಡಿ, ಪರ್ಮಿಷನ್ ತಗೊಳ್ಳಿ, ಪರ್ಮಿಷನ್ ತಗೊಂಡ್ರೆ ಮಾಡಬೇಕು. ಬಟ್ ಪರ್ಮಿಷನ್ ಕೇಳಕ್ಕೆ ಅಂತಾನೆ ನಾನು ಹೋಗಿದ್ದೆ. ಬಟ್ ಅವ್ರು ಹೇಳಿರೋದು ನನಗೆ ಒಂಥರ ಡಿಫ್ರೆಂಟ್ ಆಗಿ ಅನ್ನಿಸ್ತು. ಅಂದ್ರೆ ಇವಾಗ ಅವ್ರು ಹೇಳ್ತಾ ಇರೋದು, ನಾವೆಲ್ಲ ಈಗ ಇಷ್ಟು ಇವಾಗ ಏನ್ ಸೋಷಿಯಲ್ ಮೀಡಿಯಾದಲ್ಲಿ ಏನು ಓಡಾಡ್ತಾ ಇದೆ, ನಾವೆಲ್ಲ ಎಲ್ಲಿ ಅಂದ್ರೆ ಮಲ್ಲಿಕಾರ್ಜುನ ಮುತ್ಯನ ಎಲ್ಲಿ ನೋಡಿದೀವಿ ನಾವು ಅಂದ್ರೆ ಅಲ್ಲಿ ಹೋದವ್ರು ಓಕೆ, ಹೋಗದೆ ಇರೋರು ನೋಡೋದ್ರಲ್ಲಿ ಇನ್ಸ್ಟಾಗ್ರಾಮ್ ಅನ್ನೋ ಒಂದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್, ಯೂಟ್ಯೂಬ್ ಅನ್ನೋ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್, ಇಲ್ಲಿ ನಾವು ನೋಡಿರ್ಬಿಟ್ಟೆ ಹೋಗ್ತಾ ಇರೋದು ಜನ. ಓಕೆ, ಈಗ ಪರಿಚಯ ಆಗಿರೋದು ಎಲ್ಲಿಂದ ಅವರು? ಸೋಷಿಯಲ್ ಮೀಡಿಯಾಯಿಂದ, ಅದೇ ರೀತಿ ಯೂಟ್ಯೂಬ್ ಅನ್ನೋ ಒಂದು ಪ್ಲಾಟ್ಫಾರ್ಮ್ ಇಂದ ಪರಿಚಯ ಆಗಿದ್ದು. ಅವ್ರು ಇವಾಗ ಹೇಳ್ತಾ ಇರೋ ಪ್ರಕಾರ ಏನಪ್ಪಾ ಅಂದ್ರೆ, ಇಲ್ಲಿ ಇನ್ನು ಏನಾದ್ರೂ ನೀವು ಹೆಚ್ಚಿನ ವಿಡಿಯೋಗಳನ್ನ ಮಾಡಿದ್ರೆ ಅಥವಾ ಹೆಚ್ಚಿನ ರೀಲ್ಸ್ ಗಳನ್ನ ಮಾಡಿ ಬಿಡೋದ್ರಿಂದ ಇನ್ನೂ ಹೆಚ್ಚು ಜನ ಬರ್ತಾ ಇದಾರೆ. ಆಲ್ರೆಡಿ ನಮ್ಗೀಗ ದಿನಕ್ಕೆ 1000 2000 ಜನ ಬರ್ತಾ ಇದಾರೆ. ಇವ್ರನ್ನ ನಮ್ಗೆ ಕಂಟ್ರೋಲ್ ಮಾಡಕ್ಕೆ ಆಗ್ತಾ ಇಲ್ಲ. ಇನ್ನೂ ಹೆಚ್ಚು ಜನ ಬಂದ್ರೆ ನಾವು ಕಂಟ್ರೋಲ್ ಮಾಡೋದು ಹೇಗೆ ಅನ್ನೋ ಒಂದು ಅವ್ರು ನನ್ಗೆ ಪ್ರಶ್ನೆ ಮಾಡಿದ್ದು. ಅಕಸ್ಮಾತ್ ನಿಮ್ಮ ವಿಡಿಯೋಗಳನ್ನ ನೋಡ್ಬಿಟ್ಟು ಏನಾದ್ರೂ ನಮ್ಗೆ ಜಾಸ್ತಿ ಜನ ಬಂದ್ಬಿಟ್ರೆ, ಅಂದ್ರೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಮುತ್ಯಾನ ಹತ್ರ ಬಂದ್ಬಿಟ್ರೆ ನಮ್ಗೆ ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ. ಆಲ್ರೆಡಿ ಈಗ ಒಬ್ರು ಬಂದವ್ರಿಗೂ 2 ದಿನ 3 ದಿನ ಆಗುತ್ತೆ ಮುತ್ಯಾನ ನೋಡಕ್ಕೆ, ಒಂದೇ ಸತಿಗೆ ಒಂದೇ ದಿನ ಸಿಗ್ತಾ ಇಲ್ಲ, 2 ದಿನ 3 ದಿನ ಆಗುತ್ತೆ. ಅದೇ ರೀತಿ ಏನಪ್ಪಾ ಅಂದ್ರೆ ಈಗ 3 ದಿನ ಆಯ್ತು, ಇನ್ನೂ ಜಾಸ್ತಿ ಜಾಸ್ತಿ ಬಂದ್ಬಿಟ್ರೆ, ಇನ್ನೂ ಜಾಸ್ತಿ ದಿನ ಆಗೋಗ್ಬಿಟ್ರೆ ತುಂಬಾ ತೊಂದರೆ ಆಗುತ್ತೆ. ಈಗ ಅವ್ರು ಹೇಳಿರೋ ಪ್ರಕಾರ ಅಂದ್ರೆ ಯಾರೋ ಒಬ್ರು ಬರ್ತಾ ಇದಾರೆ ಅಂದ್ರೆ ಸಮಸ್ಯೆನ ಇಟ್ಕೊಂಡ್ ಬರ್ತಾರೆ. ಈಗ ಸಮಸ್ಯೆ ಯಾರಿಗ್ ಬರುತ್ತೆ? ಆಲ್ಮೋಸ್ಟ್ ಎಲ್ರು ಬಡವರೇ ಜಾಸ್ತಿ. ನನ್ಗೆ ಆದ್ ಪ್ರಾಬ್ಲಮ್ ಇದೆ, ನನ್ಗೆ ಇದ್ ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ ಬರೋರು ಯಾರು ಬಡವರೇ ಜಾಸ್ತಿ. ಅದೇ ರೀತಿ ಆ ಸುತ್ತಮುತ್ತ ಏನಪ್ಪಾ ಅಂದ್ರೆ ಯಾದಗಿರಿ ಸುತ್ತಮುತ್ತ ಇರೋರೇ ಜಾಸ್ತಿ ಜನ ಬರೋದು, ಅದು ಬಡವರು ದಿನಗೂಲಿ ಮಾಡೋರು. ಇವ್ರು ಹೇಳಿರೋ ಪ್ರಕಾರ ಏನಂದ್ರೆ, ಒಂದು ದಿನಗೂಲಿ ಮಾಡೋರು ಬಂದು 2ರಿಂದ 3 ದಿನ ನಿಂತ್ಕೊಂಡ್ರೆ ಅವ್ರದ್ದು ದುಡ್ಡು ಅಂದ್ರೆ ಅವ್ರೇನ್ ದುಡಿತಾ ಇದ್ದಾರೆ ಅದು ದುಡ್ಡು ಹೋಗುತ್ತೆ ಅನ್ನೋ ಕಾರಣಕ್ಕೆ ಒಂದೇ ದಿನದಲ್ಲಿ ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾನು ಅವ್ರಿಗೆ ಅಂದ್ರೆ ನನ್ನ ಕಡೆ ಎಷ್ಟಾಗುತ್ತೋ ಅಷ್ಟು ತಿಳಿ ಹೇಳಿ ಕಳಿಸ್ತಾ ಇದ್ದೀನಿ. ನನ್ನ ಪವಾಡ ನಂದೇನಿದೆ ಅದನ್ನ ದೇವ್ರು ಹೇಳೋದೇನಿದೆ ಅದನ್ನ ಹೇಳ್ಬಿಟ್ಟು ಕಳಿಸ್ತಾ ಇದೀನಿ ಅಂತ ಹೇಳ್ಬಿಟ್ಟು ಅವ್ರು ಹೇಳಿರೋದು. ಅದಕ್ಕೆ ಇನ್ನೂ ಏನಾದ್ರೂ ಜಾಸ್ತಿ ಜನ ಬಂದ್ಬಿಟ್ರೆ ನಮ್ಗೆ ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ, ಅದಕ್ಕೋಸ್ಕರ ನೀವು ವಿಡಿಯೋನ ಮಾಡೋದನ್ನ ಸ್ಟಾಪ್ ಮಾಡಿ ಅಂತ ಹೇಳಿದ್ದು ನನಗೆ. ಓಕೆ, ಫಸ್ಟ್ ಹೇಳಿರೋದಿದು. ನಾನು ಹೋದ ತಕ್ಷಣನೇ ಆ ಕ್ಲಿಪ್ ಏನಾಯ್ತಲ್ಲ ನೋಡಿದ್ರಲ್ಲ, ಅದಾದ್ಮೇಲೆ ಇದಾಗಿದ್ದು. ಇನ್ನು ಇದಕ್ಕೆ ಇದೊಂದು ಚೀಟ್ ಇದೆ, ಇದಕ್ಕೆ ನಾನು ತಿಳಿಸ್ತೀನಿ. ಇದರಲ್ಲಿ ಕೆಲವೊಂದು ಸತ್ಯಗಳಿದೆ, ಅಲ್ಲಿ ಆಗಿರೋ ಘಟನೆಗಳಲ್ಲಿ ಇದು ಒಂದು, ಅದನ್ನ ನಿಮ್ಗೆ ತಿಳಿಸ್ತೀನಿ. ಒಂದೊಂದಾಗಿ ಒಂದೊಂದಾಗಿ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ನೀವು ಯಾರು ಅಲ್ಲಿ ಹೋಗಿಲ್ಲ, ಇಲ್ಲೇ ಕುತ್ಕೊಂಡು ನೀವೇನು ಇಷ್ಟು ದಿವಸ ರೀಲ್ಸ್ ನೋಡ್ತಾ ಇದ್ರಿ, ಅದೇ ರೀತಿ ಯೂಟ್ಯೂಬಲ್ಲಿ ನೋಡ್ತಾ ಇದ್ರಿ, ಅಲ್ಲಿ ಏನ್ ನಡೀತಾ ಇದೆ ಅಥವಾ ಏನ್ ನಡೀತು ನಾನು ಹೋದಾಗ ಅನ್ನೋದನ್ನ ನಿಮ್ಗೆ ತಿಳಿಸ್ಕೊಡುವಂತ ಒಂದು ಪ್ರಯತ್ನ ಅಷ್ಟೇ. ಓಕೆ, ಅಲ್ಲಿ ಹೋದ್ಮೇಲೆ ಮಾಡಬೇಡ ಅಂದ್ರು, ಯಾಕೆ ಅಂತ ಕೇಳಿದೆ. ಇದು ಒಂದು ಸಾರ್ವಜನಿಕ ಪ್ರದೇಶ, ಒಂದು ದೇವಸ್ಥಾನ ಇದೆ ಅಲ್ಲಿ. ಓಕೆ, ಆ ದೇವಸ್ಥಾನದ ಹತ್ರ ನಾವು ಮಾಡಕ್ಕೆ ಪರ್ಮಿಷನ್ ಇನ್ನೊಂದಂದ್ರೆ ಅವರು ಕೊಡು ಅಂದ್ರೆ ಕೇಳೋ ಹಕ್ಕು ಅಂತ ಅವ್ರಿಗೂ ಇಲ್ಲ. ಯಾಕಪ್ಪ ಅಂದ್ರೆ ಅದು ಒಂದು ಸರೌಂಡಿಂಗ್, ದೇವಸ್ಥಾನ ಸರೌಂಡಿಂಗ್, ಅದು ಪಬ್ಲಿಕ್ ಪ್ಲೇಸ್, ಅದರಲ್ಲಿ ಯಾರು ಬೇಕಾದ್ರೂ ಹೋಗ್ಬಿಟ್ಟು ಶೂಟ್ ಮಾಡ್ಬೋದು. ಬಟ್ ಏನು ಅಂದ್ರೆ ಇನ್ನೊಂದು ಅದರದೇ ಆದ ರೂಲ್ಸ್ಗಳಿರುತ್ತೆ. ಅದು ಯಾವ್ದೋ ಒಂದು ಏರಿಯಾಗೆ ಹೋಗ್ಬಿಟ್ರೆ ಸಡನ್ ಆಗಿ ವಿಡಿಯೋ ಮಾಡೋಕ್ಕಾಗಲ್ಲ, ಅದರದೇ ಆದ ರೂಲ್ಸ್ಗಳಿರುತ್ತೆ, ಅದು ಪರ್ಮಿಷನ್ ಅನ್ನೋದು ಇರುತ್ತೆ, ಅವನ್ನೆಲ್ಲ ತಗೋಬೇಕು, ಅವನ್ನೆಲ್ಲ ಮಾಡಬೇಕು, ಎಲ್ಲ ಗೊತ್ತಿರುತ್ತೆ ಆಲ್ಮೋಸ್ಟ್. ಬಟ್ ನಾನು ಕೇಳಿದೆ ಪರ್ಮಿಷನ್ ಎಲ್ಲಿ ತಗೋಬೇಕು, ಏನ್ ಮಾಡ್ಬೇಕು ಅಂತ ಕೇಳಿದಾಗ ಈ ಅವ್ರು ಹೇಳಿದ್ದು ಏನು ಅಂದ್ರೆ ಪ್ರತಿಯೊಂದು ಕಥೆನ ಹೇಳಿದ್ರು ನನಗೆ, ಯಾರು ಈ Mallikarjun Mutya ಅಂತ ಹೇಳ್ಬಿಟ್ಟು. ಅಂದ್ರೆ ಈಗ ಕ್ಯಾಮ್ರಾ ಮುಂದೆ ಹೇಳೋದನ್ನ ಏನ್ ಮಾಡಿದ್ರು ಅಂದ್ರೆ ಕ್ಯಾಮ್ರಾ ಹಿಂದೆ ನನಗೆ ಪ್ರತಿಯೊಂದನ್ನು ಎಕ್ಸ್ಪ್ಲೈನ್ ಮಾಡಿದ್ರು Mallikarjun Mutya ಯಾರು. ಅದೇ ರೀತಿ ಅವರ ತಂದೆಗೆ ತುಂಬಾ ಜನ ತುಂಬಾ ಟ್ರೋಲ್ಸ್ಗಳಲ್ಲೂ ಹೇಳಿದ್ರು, ತಂದೆನ ಸಾಯಿಸಿದ್ದಾರೆ, ಕೊಲೆ ಮಾಡಿಸಿದ್ದಾರೆ ಅನ್ನೋ ಮಾತು ಕೂಡ ಇದೆ. ಬಟ್ ಅದ್ರ ಬಗ್ಗೆನೂ ಒಂದು ಕ್ಲಾರಿಟಿನ ಕೊಟ್ಟರು ಅವರು, ಯಾರು ಯಾಕೆ ಏನು ಅಂತ ಹೇಳ್ಬಿಟ್ಟು. ಅವ್ರ ತಂದೆಯವ್ರು ಸತ್ತಿರೋದಾಗಿರ್ಬೋದು, ಅದೇ ರೀತಿ ಇವ್ರು 4 ಜನ ಇಷ್ಟು ಜನ ಸೇರಕ್ ಹೇಗ್ ಸಾಧ್ಯ, ಅವ್ರಿಗೆ ಪವಾಡ ಹೇಗ್ ಬಂತು ಅಂತ ಹೇಳ್ಬಿಟ್ಟು. ಸಾಕ್ಷಾತ್ ಏನಂದ್ರೆ ಈ ಏನು Mallikarjun Mutya ಅಂತ ಹೇಳ್ಬಿಟ್ಟು ನೀವೇನ್ ನೋಡ್ತಾ ಇದ್ರ ಲೈವ್ ಅಲ್ಲಿ, ಅವರು ನನ್ನ ಜೊತೆ 45ರಿಂದ 50 ನಿಮಿಷ ನನ್ನ ಪಕ್ಕದಲ್ಲೇ ಕೂತ್ಕೊಂಡು ಪ್ರತಿಯೊಂದನ್ನು ಅವ್ರು ಹುಟ್ಟಿದಾಗಿನಿಂದ ಇಲ್ಲಿಯವರೆಗೆ ಅವ್ರು ಏನೇನೆಲ್ಲ ಮಾಡಿದ್ದಾರೆ ಪ್ರತಿಯೊಂದನ್ನು ನನಗೆ ಹೇಳಿದ್ರು. ಅದೇ ರೀತಿ ಅದ್ ಏನೇನ್ ಹೇಳಿದಾರೆ ಎಲ್ಲಾನು ಕೂಡ ಸತ್ಯ ಅನ್ನಿಸ್ತು. ಅದ್ರ ಜೊತೆಗೆ ಇನ್ನೊಂದೇನಪ್ಪಾ ಅಂತಂದ್ರೆ ಯಾವುದೇ ರೀತಿಯ ಕ್ಯಾಮ್ರಾ ಮುಂದೆ ಆಗಿರ್ಬೋದು, ಅದೇ ರೀತಿಯ ಯಾವುದೋ ರೀತಿಯ ಮೊಬೈಲ್ ಮುಂದೆ ಆಗಿರ್ಬೋದು, ಯಾವ್ದನ್ನು ಕೂಡ ಅವರು ಸದ್ಯಕ್ಕೆ ನನಗೆ ಈಗ ಬೇಡ ಅವ್ರು ಹೇಳಿರೋದಂತೆ. ಯಾಕೆ ಯಾರೋ ಒಬ್ರು ಪರ್ಸನಲ್ ಆಗಿ ಅವರ ವಿಡಿಯೋ ಮಾಡ್ತೀವಿ ಅಂದ್ರೆ ಪರ್ಸನಲ್ ಆಗಿ ಅವರ ಪರ್ಮಿಷನ್ ತಗೊಳ್ಳೇಬೇಕಾಗತ್ತೆ. ಅವ್ರು ಹೇಳಿರೋದೊಂದೇ, ಸದ್ಯಕ್ಕೆ ವಿಡಿಯೋ ಬೇಡ, ಯಾಕಪ್ಪ ಅಂತಂದ್ರೆ ಇನ್ನೂ ನಾನು ಮಾಡೋದು ಬೇಜಾನಿದೆ, ಜಾಸ್ತಿ ಮಾಡೋದಿದೆ, ಅದಕ್ಕೋಸ್ಕರ ಸದ್ಯಕ್ಕೆ ವಿಡಿಯೋ ಬೇಡ ಅಂತ ಹೇಳ್ಬಿಟ್ಟು ನಾನು ಕೇಳೋ ಕ್ವಶನ್ಗಳನ್ನೆಲ್ಲ ಕೇಳ್ತಾ ಹೋದೆ. ನಿಮಗೂ ಕೂಡ ಆ ಕ್ವಶನ್ಗಳು, ಡೌಟ್ಗಳು ಇರುತ್ತೆ. ಯಾರು ಈ Mallikarjun Mutya ಅನ್ನೋ ಡೌಟ್ಗಳು ಇರುತ್ತೆ. ಅದಕ್ಕೋಸ್ಕರ ನಾನು ಕೆಲವೊಂದು ಕ್ವಶನ್ಗಳನ್ನ ಮೇಲೆ ಅವ್ರನ್ನ ಹಾಕಿದೆ. ಕೆಲವೊಂದು ಕ್ವಶನ್ಗಳ ಏನಪ್ಪ, ಏನೇನೆಲ್ಲ ಕ್ವಶನ್ಗಳಪ್ಪ ಅಂತಂದ್ರೆ ನಿಮ್ಗೆ ಹೇಳ್ತೀನಿ. ನಿಮ್ಗೆ ಈ ರೀತಿಯ ಪವಾಡಗಳ ಮಾಡಕ್ಕೆ ಹೇಗೆ ಉಟ್ಕೊಂತೀವಿ, ಯಾವಾಗಿಂದ ಸ್ಟಾರ್ಟ್ ಮಾಡಿದ್ರಿ ಪವಾಡಗಳನ್ನ ಅಂತ ಹೇಳ್ಬಿಟ್ಟು ನಾನು ಕೇಳಿದಾಗ ಅವರ ಒಂದು ಏನಪ್ಪಾ ಅಂದ್ರೆ ಉತ್ತರ ಏನಾಗಿತ್ತು ಅಂದ್ರೆ, ನಮ್ಮ ತಂದೆಯವರು ಇದೇ ರೀತಿ ದೇವರನ್ನ ಹೇಳ್ತಾ ಇದ್ರು. ಅದೇ ರೀತಿ ನನ್ಗೆ ಸಾಕ್ಷಾತ್ ಏನಪ್ಪಾ ಅಂದ್ರೆ ಜೈ ಹನುಮಾನ್, ಏನು ಏನು ನಾವು ಹನುಮಂತ ಏನಂತ ಕರಿತೀವಿ, ಶ್ರೀ ಮಾರುತಿ ಅವರ ಕೃಪೆ ನನ್ನ ಮೇಲಿದೆ, ನಮ್ಮ ತಂದೆಯವರ ಕೃಪೆ ನನ್ನ ಮೇಲಿದೆ. ನಾನು ಎಲ್ಲಿಯೂ ಕೂಡ ಯಾವ್ದನ್ನು ಕೂಡ ಕಲಿಯಕ್ ಹೋಗಿಲ್ಲ, ಯಾವುದೋ ವಿದ್ಯೆನ ಕಲಿಯಕ್ ಹೋಗಿಲ್ಲ. ಅಂದ್ರೆ ಈಗ ಮಾಟ ಮಂತ್ರ ಆಗಿರ್ಬೋದು, ಈ ರೀತಿ ಕೆಲವೊಂದು ಆಧ್ಯಾತ್ಮಿಕ ಇದ್ಯಾವುದು ಕಲಿಯಕ್ ಹೋಗಿಲ್ಲ. ಅವರಿಂದ ನನ್ಗೆ ದೈವದತ್ತವಾಗಿ ಬಂದಿರುವಂತಹ ಒಂದು ಅಂದ್ರೆ ಅಂತ ಹೇಳಿದ್ರು. ಅದ್ರ ಜೊತೆಗೆ ಇನ್ನೊಂದೇನಪ್ಪಾ ಅಂದ್ರೆ, ನಾನು ಕೇಳಿದ್ದವ್ರಿಗೆ, ನಿಮ್ಮ ತಂದೆಯವರು ಏನು ದೇವರನ್ನ ಏನು ಹೇಳ್ತಾ ಇದ್ರು, ಈ ರೀತಿ ಪವಾಡಗಳನ್ನ ಮಾಡ್ತಾ ಇದ್ರು, ಆ ಟೈಮಲ್ಲಿ ನೀವೇನ್ ಕಲ್ತಿರೋದ ಅವ್ರು ನೋಡ್ಬಿಟ್ಟು ಅಂದ್ರೆ, ಇಲ್ಲ, ಆ ಟೈಮಲ್ಲಿ ನಾನು ಆ ದೇವಸ್ಥಾನದ ಹತ್ರ ಏನಾದ್ರು ಸರೌಂಡಿಂಗ್ ಏನ್ ಜಾಗ ಇದೆ ಅದ್ರ ಪಕ್ಕದಲ್ಲೂ ಕೂಡ ನಾನು ಬರ್ತಾ ಇರ್ಲಿಲ್ಲ. ಯಾಕಪ್ಪ ಅಂದ್ರೆ ನಾನು ಆ ಟೈಮಲ್ಲಿ ಇದ್ದಿದ್ದು 15ರಿಂದ 16 ವರ್ಷ ಇತ್ತು ನನಗೆ ಅವಾಗ. ನಾನು ಆ ಟೈಮಲ್ಲಿ ಏನಂದ್ರೆ ನಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಅದೇ ರೀತಿ ನನ್ನ ಕೆಟ್ಟ ಚಟಕ್ಕೆ ನಾನು ಇದನ್ನಾಗಿದ್ದೆ ಅಂತ ಕೂಡ ಹೇಳಿದ್ರು. ನೀವು ಈಗ ಕೆಲವೊಂದು ಟ್ರೋಲ್ಗಳೆಲ್ಲನೂ ಇದೆ, ಏನು ಅಂದ್ರೆ ಅವರು ಸ್ಮೋಕ್ ಮಾಡ್ತಾರೆ, ಅದೇ ರೀತಿ ಕೆಲವೊಬ್ಬ ಟ್ರೋಲ್ಗಳಲ್ಲಿ ಏನು ಅಂದ್ರೆ ಅವ್ರು ಗುಟ್ಕಾ ಹಾಕ್ತಾರೆ ಅಂತ ಹೇಳ್ಬಿಟ್ಟು ಹಲ್ಲುಗಳೆಲ್ಲ ಹಳದಿ ಅಂದ್ರೆ ಡಿಫ್ರೆಂಟ್ ಆಗಿದೆ, ಗುಟ್ಕಾ ಹಾಕೋರ್ ತರ ಇದೆ ಅಂತ ಹೇಳ್ಬಿಟ್ಟು ನೀವು ಏನು ಕೆಲವೊಂದು ಟ್ರೋಲ್ಸ್ಗಳಲ್ಲಿ ಕೇಳಿ ನೋಡಿದ್ರಲ್ಲ, ಓಕೆ. ಅದನ್ನ ಕೇಳಿದಾಗ ಅವ್ರು ಹೇಳಿರೋದು, ನಾನು 17 ಅಂದ್ರೆ ನಮ್ಮ ತಂದೆ ಸಾಯೋಕ್ಕೂ ಮುಂಚೆ ನಾನು ಇದೆಲ್ಲ ದುಶ್ಚಟಗಳಿಗೆ ನಾನು ಮಾಡಿ ಬಲಿಯಾಗಿದ್ದೆ. ಬಟ್ ಏನು ಒಂದು ಸತಿಗೆ ನಮ್ಮ ತಂದೆಯವರು ಏನ್ ತೀರೋದ್ರು, ನಮ್ಮ ಮನೆಯಲ್ಲಿ ಊಟಕ್ಕೂ ಕೂಡ ಗತಿ ಇರ್ಲಿಲ್ಲ ಆ ಟೈಮಲ್ಲಿ. ಆ ಟೈಮಲ್ಲಿ ನನ್ನ ತಾಯಿಯವ್ರಿಗೂ ನಾನು ಬೈದಿದ್ದೀನಿ, ಯಾಕೆ ಇದೇ ತರ ಊಟ ಮಾಡ್ತಾ ಇದೀಯಾ ಅಂತ ಹೇಳಿ, ಇದೇ ತರ ಊಟನ ಯಾಕೆ ಬಡಿಸ್ತಾ ಇದೀಯಾ, ಬರೀ ಅನ್ನನೇ ಯಾಕೆ ಹಾಕ್ತಾ ಇದೀಯಾ ಅಂತ ಹೇಳ್ಬಿಟ್ಟು ತಾಯಿಗೂ ಬೈದಿದ್ದೀನಿ ಅಂತ ಹೇಳ್ಬಿಟ್ಟು ಅವರ ಕಥೆಯನ್ನ ಸಂಪೂರ್ಣವಾಗಿ ನನ್ನ ಹತ್ರ ವಿವರಿಸಿದ್ರು. ಬಟ್ ಅವ್ರು ಹೇಳಿದ್ದು ಅಂದ್ರೆ, ನಮ್ಮ 4 ಜನ ಮಕ್ಕಳಲ್ಲಿ ಬಟ್ ಅಂದ್ರೆ ನನಗೆ ಯಾಕೆ ಈ ವಿದ್ಯೆ ಬಂತು ಅಂತ ನನಗೆ ಗೊತ್ತಿಲ್ಲ. ಬಟ್ ಏನು ಅಂದ್ರೆ ಅದು ದೈವದತ್ತವಾಗಿ ಅಥವಾ ನಮ್ಮ ತಂದೆಯಿಂದ ಬಂದಿದೆ, ಅಥವಾ ರೀತಿ ನಮ್ಮ ಶ್ರೀ ಹನುಮಾನ್ ಏನ್ ಜೈ ಹನುಮಾನ್ ಅಂತ ಆಂಜನೇಯ ಅಂತ ಏನ್ ಕರಿತೀವಿ ಅದರಿಂದ ಬಂದಿದೆ. ನಾನ್ ಯಾವುದೇ ರೀತಿ ಇಲ್ಲಿ ಪವಾಡಗಳನ್ನ ಮಾಡ್ತಾ ಇಲ್ಲ. ಬಂದವ್ರಿಗೆ ಅವ್ರಿಗೆ ನಾನು ಏನಂದ್ರೆ ಅವ್ರು ನನ್ನ ಕೈಲಾದಷ್ಟು ನನ್ಗೆ ಗೊತ್ತಿರೋವಷ್ಟು ನಾನು ತಿಳಿಸಿ ಹೇಳ್ತಾ ಇದೀನಿ. ಅವ್ರು ಹೇಳಿದ್ದು ಏನಂದ್ರೆ Mallikarjun Mutya ಅವರು, ನಾನು ಯಾರಿಗೂ ಕೂಡ ಬನ್ನಿ ಅಂತ ಇಲ್ಲಿ ಈ ಮುಖಾಂತರ ತಿಳಿಸ್ತಾ ಇಲ್ಲ, ನಾನು ಯಾರಿಗೂ ಕೂಡ ಬನ್ನಿ ಅಂತ ಹೇಳ್ತಾ ಇಲ್ಲ. ನೀವ್ ಯಾರು ಬರ್ರಿ, ನನ್ನ ಹತ್ರ ಕೇಳ್ರಿ, ನನ್ನ ಹತ್ರ ದುಡ್ಡು ಕೊಡ್ರಿ ಅಂತ ಹೇಳ್ಬಿಟ್ಟು ನಾನು ಕೇಳ್ತಾ ಇಲ್ಲ. ಇನ್ನೊಂದ್ ಕಡೆ ಕೆಲವೊಂದ್ ಕಡೆ ಕೇಳಿದೀನಿ, ಇದೆಲ್ಲ ಮಾಡ್ತಾ ಇರೋದು ದುಡ್ಡಿಗೋಸ್ಕರ ಅಂತ ಹೇಳ್ಬಿಟ್ಟು. ಇನ್ನೊಂದ್ಸತಿ ನಾನು ನಿಮ್ಗೆ ಕ್ಲಾರಿಟಿಯಾಗಿ ಹೇಳ್ತೀನಿ. ಏನಪ್ಪಾ ಅಂದ್ರೆ, ನೀವು ಇದನ್ನ ನಂಬಂಗಿದ್ರೆ ನಂಬೋದು, ಬಿಟ್ಟು ಬಿಡಂಗಿದ್ರೆ ಬಿಡ್ಬೋದು. ಯಾಕಂದ್ರೆ ಅಲ್ಲಿ ಹೋಗಿ ಅಲ್ಲಿ ಏನ್ ಆಯ್ತು ಅನ್ನೋದನ್ನ ಇಡುವಂತಹ ಒಂದು ಪ್ರಯತ್ನ ಅಷ್ಟೇ. ನಾನು Mallikarjun Mutya ಪರನೂ ಮಾತಾಡ್ತಾ ಇಲ್ಲ, ಅದೇ ರೀತಿ ಇವಾಗ ಟ್ರೋಲರ್ಸ್ಗಳ ವಿರುದ್ಧವಾಗಿನೂ ನಾನು ಮಾತಾಡ್ತಾ ಇಲ್ಲ. ಅಲ್ಲಿ ಏನಾಯ್ತು, ಇವ್ರ ಟ್ರೋಲರ್ಸ್ಗಳು ಏನು ಕ್ವಶನ್ಗಳು ಮಾಡಿದ್ರು, ಅಲ್ಲಿ ಹೋಗ್ಬಿಟ್ಟು ನಾ ಕೇಳಿರೋ ಕ್ವಶನ್ಗಳಿಗೆ ಉತ್ತರ ಬಂದಿರೋದನ್ನ ನಾನು ಹೇಳ್ತಾ ಇದ್ದೀನಿ. ಅದು ಸತ್ಯನೋ ಸುಳ್ಳೋ ಅದು ಆ ದೇವ್ರಿಗೆ ಬಿಟ್ಟಿದ್ದು. ಓಕೆ, ಇವಾಗ ಇನ್ನು ಮತ್ತೇನಪ್ಪ ಅಂದ್ರೆ ಮುಂದುವರ್ಸೋದಾದ್ರೆ, ನಾನು ಆ ರೀತಿ ಇದ್ದ ಹುಡುಗ ಇವಾಗ ಬಂದ್ಬಿಟ್ಟು ಈ ರೀತಿ ನಾನು ಹೇಳೋದೆಲ್ಲಾನು ನಿಜ ಆಗ್ತಾ ಇದೆ. ಅದಕ್ಕೋಸ್ಕರ ಭಕ್ತರು ಬರ್ತಾ ಇದ್ದಾರೆ. ಇನ್ನೂ ನನಗೆ ಜಾಸ್ತಿ ಜನ ಭಕ್ತರು ಬಂದ್ರೆ ನನಗೆ ತಡಿಯಕ್ಕಾಗಲ್ಲ. ಇಷ್ಟೇ ಜನ ಇರೋದ್ರನ್ನೇ ನನಗೆ ಮ್ಯಾನೇಜ್ ಮಾಡಕ್ಕಾಗ್ತಲ್ಲ. ನಾನು ಒಂದೊಂದ್ ದಿನ ನಾನು ರಾತ್ರಿ 3 ಗಂಟೆಗೆ ಮಲಗ್ತಾ ಇದ್ದೀನಿ. ಬೆಳಿಗ್ಗೆ 6 ಗಂಟೆಗೆ ಎದ್ರೆ ರಾತ್ರಿ ಅಂದ್ರೆ ನೈಟ್ 3 ಗಂಟೆವರೆಗೂ ನಾನು ಅವ್ರ ಜೊತೆ ಮಾತಾಡ್ತೀನಿ, ಅವ್ರದ್ದು ಊಟ ಆಯ್ತಾ ಅಂತ ಕೇಳ್ತೀನಿ, ಅವ್ರ ಜೊತೆಗೇನೆ ಇರ್ತೀನಿ. ಈ ರೀತಿ ಎಲ್ಲ ನಾನು ಮಾಡ್ತೀನಿ. ಅವ್ರ ಜೊತೆಗೇನೆ ಬೆರ್ತೋಗ್ಬಿಟ್ಟಿದೀನಿ. ನನ್ಗೆ ನಂದೇ ಆದ ಪರ್ಸನಲ್ ಅಂತ ಏನೂ ಇಲ್ಲ. ನಮ್ಮ ತಾಯಿಯವರು, ಅದೇ ರೀತಿ ನಮ್ಮ ಅಂತಮ್ಮವರು, ಅವ್ರ ಜೊತೆಗೆ ನಾನು ಟೈಮಿಗೆ ಕೊಟ್ಟಿಲ್ಲ. ಬಟ್ ಇದೇ ನನ್ನ ಜೀವನ ಅಂತ ಹೇಳ್ಬಿಟ್ಟು ನಾನು ಮಾಡ್ಕೊಂಡು ಹೋಗ್ತಾ ಇದೀನಿ ಅಂತ ಹೇಳ್ಬಿಟ್ಟು ಅವ್ರು ನನ್ನ ಜೊತೆಗೆ ಖುದ್ದಾಗಿ ಹೇಳಿರುವಂತದ್ದು. ಮತ್ತೆ ಏನಪ್ಪಾ ಅಂದ್ರೆ ತುಂಬಾ ಜನ ಅದೇ ಹೇಳಿದ್ರು, ಅವ್ರು ಹೇಳಿದ್ದು ಪ್ರತಿಯೊಂದು ಏನಪ್ಪಾ ಅಂದ್ರೆ ಟ್ರೋಲ್ಗಳಲ್ಲಿ ಈ ರೀತಿ ಬರ್ತಾ ಇದೆ, ನಾನು ಈ ರೀತಿ ಇರೋದು. ಟ್ರೋಲ್ಗಳಲ್ಲಿ ಏನು ಅಂದ್ರೆ 3/4 ಅಂದ್ರೆ ಚಡ್ಡಿ ಹಾಕ್ಬೇಡ, ಅದೇ ರೀತಿ ಯಾವಾಗ ಪ್ಯಾಂಟ್ ಹಾಕ್ಬಾರ್ದ, ನಾನ್ ಚಡ್ಡಿ ಹಾಕ್ಬಾರ್ದ, ಅದೇ ರೀತಿ ನನಗೆ ಆದ ಒಂದು ಕೆಲವೊಂದು ಕನಸುಗಳಿರಲ್ವಾ, ಇಲ್ಲಾಂದ್ರೆ ನಾನು ಆ ಬಾವಿ ಜಳಕಕ್ಕೆ ಹೋಗ್ಬಾರ್ದ, ನಾನು ಎಲ್ರ ಜೊತೆನೂ ಮಿಂಗಲ್ ಆಗಿರ್ಬಾರ್ದ ಅಂತ ಹೇಳ್ಬಿಟ್ಟು ಅವರೇ ನನ್ಗೆ ಪ್ರಶ್ನೆ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದೇ ರೀತಿ ನಾನು ಯಾವಾಗ್ಲೂ ವಿಭೂತಿ ಪಟ್ಟನೆ ಬರ್ಕೊಂಡಿರ್ಬೇಕಾ, ಒಂದು ಸ್ವಾಮೀಜಿ ಅಥವಾ ಒಬ್ಬ ಏನೋ ದೇವರ ಒಂದು ಹೇಳ್ತಾರೆ ಅಂದ್ರೆ ಯಾವತ್ತು ವಿಭೂತಿ ಪಟ್ಟನೆ ಬಳ್ಕೊಂಡಿರ್ಬೇಕಾ? ಇಲ್ಲ, ನಾನು ಎಲ್ರೂ ತರ ನಾರ್ಮಲ್ ಆಗಿರುವಂತಹ ಮನುಷ್ಯ. ನನಗೂ ಕೂಡ ಕೆಲವೊಂದು ಆಸೆಗಳಿದೆ, ಎಲ್ರ ಜೊತೆ ಬೆರಿಬೇಕು, ಎಲ್ರ ಜೊತೆ ಮಾತಾಡ್ಬೇಕು ಅಂತ ಇದೆ. ನಾನು ಇರೋದೇ ಆ ರೀತಿ, ನಾನು ಇರೋದೇ ಈ ರೀತಿ, ನೀವೇನಾದ್ರೂ ಮಾಡ್ಕೊಳ್ಳಿ ಅನ್ನೋ ಒಂದು ಮಾತನ್ನ ಅವ್ರು ಹೇಳ್ತಾರೆ.
ಹೇಳ್ಬೋದು. ಇವಾಗ ಅವ್ರಿಗೆಲ್ಲ ಹೇಳಿದ್ರು, ನಿನ್ ಬಗ್ಗೆ ಏನ್ ಹೇಳಿದ್ರು ಅಂತ ಹೇಳ್ಬಿಟ್ಟು ನೀವು ಕೇಳೋದ್ರೆ ಅದನ್ನೇ ಹೇಳಿದ್ದು, ಇಲ್ಲಿ ಸತ್ಯ ಇಲ್ಲಿದೆ ಅಂತ ಹೇಳ್ಬಿಟ್ಟು. ಓಕೆ, ಇವಾಗ ಅದೇನ್ ಸತ್ಯ ಅಂತ ಹೇಳ್ಬಿಟ್ಟು ನಿಮ್ಗೆ ತೋರಿಸ್ತಾ ಹೋಗ್ತೀನಿ.